ಸೋಪಾನ 2, ಮಹಾವೀರ ಮಹಾದರ್ಶನ ಕೇವಲ ಜ್ಞಾನ ಸಂಪುಟದ ತೆರಳುವಂತೆ ನೀರವ ಮಾರ್ಗದಲ್ಲಿ ನಿಶೂನ್ಯ ಮೂರ್ತಿ. ಪರಿಭ್ರಮಿಸುತ್ತ ಸಾವಧಾನದಿ ಒಂದೆಡೆಯಿಂದ ಇನ್ನೊಂದೆಡೆಗೆ ಮಧುವನರಸುವ ಭ್ರಮರ ದೋಪಾದಿಯಲಿ ಸೇರಿದನು ಮಹಾವೀರ ಮುನಿ. ಮೋರಖಾ ಪ್ರದೇಶವನು ಸಂಧ್ಯಾ ಸಮಯದಲ್ಲಿ ಮುಳುಗುತ್ತಿರಲಾರವಿಯು ಪಡುವಣದ ಕಡಲಿನಲ್ಲಿ ತೋರಿತವಗೆ ಆ ಸಮಯದಿ ಅಲ್ಲಿದೊಂದು ಆಶ್ರಮವು ಹಸಿರು ದಿಬ್ಬದ ಮೇಲಿಹ ಹಕ್ಕಿಗೂಡಿನುಲು ಕಣ್ಸೆಳೆದುದರ ಸೊಬಗು ಮನಸೆಳೆವುದಲ್ಲಿನ ಶಾಂತ ಪರಿಸರವೋ ಹರಿದಿರಲಲ್ಲಿ ನಿರ್ಜರಿಯು ಕಲರವೈಗೈಯುತಲಿ ನಿಸರ್ಗ ಕನ್ಯೆಯ ಸೆರಗಿನೋಪಾದಿಯಲಿ ಸಾರುವವು ಸಾರಸಗಳು ಆನಂದ ಧ್ವನಿ ಮಾಡುತ್ತಲೀ. ಅದಾಗಿರೆ ಕುಲಪತಿ ದುರ್ಜಯಂತನ ಕುಟೀರವು ಅವನಾಗಿದ್ದನು ಅರಸ ಸಿದ್ಧಾರ್ಥನ ಮಿತ್ರನು. ಕಂಡು ಮಿತ್ರ ಪುತ್ರ ಮಹಾವೀರನಲ್ಲಿಗೆ ಬಂದುದನು ಹರ್ಷಿಸಿದನವನು ಸವಿದಂತೆ ಸಿಹಿ ಊರಣವನು. ಅಂತೆಯೇ ಸ್ವಾಗತಿಸಿ ಅವನನ್ನು ಸತ್ಕರಿಸಿದನ ಹಿರಿಯನು ತೋರುತಾಧರವನು. ಎಂತು ಉಳಿದಲ್ಲಿಯೇ ಆ ಇರುಳು ಮುನಿ ಮಹಾವೀರನು ಧರಿಸಿ ಎದೆಯೊಳಗೆ ಧ್ಯಾನ ಜ್ಯೋತಿಯನು ಸಿದ್ಧನಾದನವನು ಮರುದಿನದ ಮುಂಜಾನೆ ತೆರೆಯೇ ತನ್ನ ರೆಪ್ಪೆಯನು. ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಸೋಪಾನ 2ರಲ್ಲಿ ಮಹಾಕವಿ ಡಾಕ್ಟರ್ ರಥಾರಾಜಶೇಖರ್ ಅವರು ಅತ್ಯಂತ ಭಕ್ತಿರಸದಿಂದ ವರ್ಣಿಸಿರುವುದನ್ನು ನಾವಿಲ್ಲಿ ಕಾಣುತ್ತಿದ್ದೇವೆ. ಹಬ್ಬಬ್ಬ, ಕಾನನದಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡಂತಹ ಮಹಾವೀರ ಮುನಿಗಳು ಪರಿಭ್ರಮಣೆಯನ್ನು ಮಾಡುತ್ತಾ ಸಾವಧಾನವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೇಗೆ ಭ್ರಮರ ಮಧುವನ್ನು ಅರಸಿ ಕಾನನದಲ್ಲಿ ಸಂಚರಿಸುತ್ತೋ ಹಾಗೆ ಮಹಾವೀರ ಮುನಿ ಆ ಕೈವಲ್ಯ, ತನಗೆ ಬೇಕಾದ ಕೈವಲ್ಯಕ್ಕೆ ಬೇಕಾದ ಆ ಸ್ಥಳವನ್ನು ಹುಡುಕುತ್ತಾ ಮೋರಾಕ ಪ್ರದೇಶವನ್ನು ತಲುಪುತ್ತಾನೆ. ಸಂಧ್ಯಾ ಸಮಯದಲ್ಲಿ ತಲುಪ್ತಾರಂತೆ. ಆಗ ಆ ಸಮಯದಲ್ಲಿ ರವಿ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗ್ತಾ ಇದ್ದಾನೆ. ಆಗ ತೋರ್ತಂತೆ ಅವರಿಗೆ ಅಲ್ಲಿ ದೂರದಲ್ಲಿ ಒಂದು ಆಶ್ರಮ ಕಾಣ್ತಾ ಇತ್ತು. ಹಸಿರು ದಿಬ್ಬದ ಮೇಲೆ ಹಕ್ಕಿಗಳು ಗೂಡು ಕಟ್ಟಿರುವ ಹಾಗೆ ಅಲ್ಲೊಂದು ದಿಬ್ಬದ ಮೇಲೊಂದು ಆಶ್ರಮ ಇತ್ತು. ನೋಡ್ತಾರೆ, ಅಲ್ಲಿ ಮನಸೆಳೀತಾ ಇತ್ತು ಅಲ್ಲಿಯ ಶಾಂತ ಪರಿಸರ. ಅಲ್ಲಿ ನಿರ್ଝರಿ, ಯಾವುದೇ ಶಬ್ದ ಇಲ್ಲ. ಆ ಜಲಪಾತಗಳ ಕಲರವ, ನಿಸರ್ಗದ ಕನ್ಯೆಯ ಸೆರಗಿನಲ್ಲಿ ಅದು ಇರುವ ಹಾಗೆ ಭಾಸವಾಯಿತು. ಆನಂದ ಧ್ವನಿ ಅವರಿಗೆ ಕೇಳಿಸ್ತು. ಅದು ಆ ಕುಲಪತಿ ದುರ್ಜಯಂತನ ಕುಟೀರವಾಗಿತ್ತಂತೆ. ಅಂದರೆ ಆ ಕುಲಪತಿಯಾಗಿರ್ತಕ್ಕಂಥ ಆ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂಥದರ ಮುಂಚೂಣಿ ಒಡೆಯ ಆ ಕುಲಪತಿ ಆ ದುರ್ಜಯ, ಆತ ಮಹಾವೀರ ಮುನಿಯ ಪೂರ್ವ ಮಹಾವೀರ ಜನ್ಮೆಯ ಮಹಾವೀರ ಮುನಿಯ ಆ ನಿಕಟಪೂರ್ವ ಆ ತಂದೆಯಾದ ಸಿದ್ಧಾರ್ಥ ಮಹಾರಾಜನ ಮಿತ್ರನಾಗಿದ್ದರಂತೆ. ಅವನ ಮಹಾವೀರನ ಅಲ್ಲಿಗೆ ಬಂದಿದ್ದನ್ನು ಕಂಡು ಮಿತ್ರಪುತ್ರನನ್ನು ಕಂಡು ಅವನಿಗೆ ಆಶ್ಚರ್ಯ ಆಯಿತು, ಮತ್ತು ಸಂತೋಷವೂ ಕೂಡ ಆಯಿತು. ಆ ಸಿಹಿಯನ್ನು ಉಣ್ಣುವ ಹಾಗೆ ಅವನನ್ನು ಸ್ವಾಗತ ಮಾಡ್ತಾನಂತೆ. ಮತ್ತು ಆದರದಿಂದ ಅವನನ್ನು ಆಗ ಅಂದು ಅಲ್ಲಿಯೇ ಇರು ಆ ಮುನಿ ಮಹಾವೀರನು ಅಲ್ಲಿಯೇ ನಾನು ಉಳ್ಕೊಳ್ತೀನಿ, ಅಲ್ಲಿ ಸಂಜೆ ಆದಮೇಲೆ ಮುನಿಗಳು ಸಂಚಾರ ಮಾಡುವ ಹಾಗಿಲ್ಲ, 6 ಗಂಟೆ ಮೇಲೆ ಅಲ್ಲೇ ಉಳಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾನೆ. ಧ್ಯಾನ ಜ್ಯೋತಿಯಿಂದ ಸಿದ್ಧನಾಗ್ತಾನಂತೆ ಆ ಮಹಾವೀರ ಮುನಿ. ಮರುದಿನ ಮುಂಜಾನೆ ತನ್ನ ರೆಪ್ಪೆಯನ್ನು ಅಂದರೆ ಬೆಳಗ್ಗೆ ಆತ ಎದ್ದಾಗ ಏನಾಯಿತು ಅನ್ನೋದನ್ನು ಮುಂದೆ ಮುಂದೆ ನಾವು ತಿಳ್ಕೊಳ್ಬೋದು. ನಮಸ್ಕಾರ. ಒಟ್ಟಿನಲ್ಲಿ ಕೇವಲ ಜ್ಞಾನ ಸಂಪುಟದ ಸೋಪಾನ 2ರಲ್ಲಿ ಅತ್ಯಂತ ಮನೋಜ್ಞವಾದ ವಿಚಾರಧಾರೆಗಳನ್ನು ನಾವಿಲ್ಲಿ ಕಾಣಬಹುದು. ನಮಸ್ಕಾರ.